ಕವನದ ಶೀರ್ಷಿಕೆ ಬಿಸಿಲಿನಲ್ಲಿ ಮಳೆರಾಯ. ಬಿಸಿಲು ಮಳೆಯ ಮಜದಲ್ಲೊಂದು ಚತುರ ನರಿಯ ಮದುವೆ, ಚಿಕ್ಕ ಮಕ್ಕಳ ಮನದಲ್ಲಂದು ಸಂತಸದ ಸುಳಿವೆ. ಬಿಸಿಲು ಮಳೆಯ ಮಜದಲ್ಲೊಂದು ಚತುರ ನರಿಯ ಮದುವೆ, ಚಿಕ್ಕ ಮಕ್ಕಳ ಮನದಲ್ಲಂದು ಸಂತಸದ ಸುಳಿವೆ. ಮಳೆಯು ರೋಷದಿಂದಿಳಿಯಲು, ಗುಡುಗು ಮಿಂಚುಗಳು ಕಾಣಿಸಲು, ಬೆಳಕಿಂಡಿಯನು ಮುಚ್ಚಲು, ಮನೆಯು ಆಯಿತು ಕತ್ತಲು. ಮಳೆಯು ರೋಷದಿಂದಿಳಿಯಲು, ಗುಡುಗು ಮಿಂಚುಗಳು ಕಾಣಿಸಲು, ಬೆಳಕಿಂಡಿಯನು ಮುಚ್ಚಲು, ಮನೆಯ ತುಂಬ ಕತ್ತಲು. ಮಳೆಯು ಬರುವುದು ನಿಲ್ಲಿಸಲು, ಕಾಮನಬಿಲ್ಲು ಚುಂಬಿಸಲು, ಮಕ್ಕಳೆಲ್ಲರೂ ನಲಿಯುತ್ತಿರಲು, ತಂದೆ ತಾಯಿ ಹಿಗ್ಗುತ್ತಿರಲು. ಮಳೆಯು ಬರುವುದು ನಿಲ್ಲಿಸಲು, ಕಾಮನಬಿಲ್ಲು ಚುಂಬಿಸಲು, ಮಕ್ಕಳೆಲ್ಲರೂ ನಲಿಯುತ್ತಿರಲು, ತಂದೆ ತಾಯಿ ಹಿಗ್ಗುತ್ತಲಿರಲು. ಹಳ್ಳ ಕೊಳ್ಳಗಳು ತುಂಬಿರಲು, ಪ್ರಾಣಿ ಪಕ್ಷಿಗಳು ಹಿಗ್ಗುವವು, ಚಿಲಿಪಿಲಿ ಸದ್ದು ಕೇಳುತ್ತಿರಲು, ಸುಂದರ ಪಕ್ಷಿಧಾಮವು. ಹಳ್ಳ ಕೊಳ್ಳಗಳು ತುಂಬಿರಲು, ಪ್ರಾಣಿ ಪಕ್ಷಿಗಳು ಹಿಗ್ಗುವವು, ಚಿಲಿಪಿಲಿ ಸದ್ದು ಕೇಳುತ್ತಲಿರಲು, ಸುಂದರ ಪಕ್ಷಿಧಾಮವು.